ನಿಮ್ಮ ಮಗ?
ನಮ್ಮ ಮಗ ರೀ.
ನಿಮ್ಮ ಮನೆಯಲ್ಲಿ ಬರ್ತಾರೆ?
ಅಲ್ಲಿ ಜಂಡಾಗಟ್ಟಿ ಬರ್ರಿ ಸರ್.
ಇಲ್ಲಿ ಯಾರು ಇರ್ತಿದ್ರು?
ಅಕ್ಕಿದೇನು ಸಂಬಂಧ ಇಲ್ಲ, ಏನಿಲ್ರಿ ಅಕ್ಕಿ. ಅಕ್ಕಿ ಮನಿಗೆ ಬರ್ತದವ. ಭಾಳ ದಿವ್ಸ 3 ವರ್ಷದ ಮ್ಯಾಗ ಐತ್ರಿ.
ಅವ್ರವ್ರ ಸಂಬಂಧ ಇತ್ತು.
ಹಾ.
ಆಕೆ ಹೆಸರೇನ್ರಿ?
ತಯಬ.
ಸಾಹೇಬ. ಯಾವ ಹಾಕಿರಿ?
ಇಲ್ಲಿ ಹಸಾರೋಣಿ ರೀ.
ಹಸರೋಣಿ.
ಹ್ಮ್.
ಮತ್ ಇಲ್ಲಿ ಇದ್ದಾಗ ಏನಾತ್ರಿ? ಯಾಕೆ ಯಾಕೆ ಹೊಡೆದ್ಲು?
ಅಕ್ಕಿ ಯಾಕೆ ಹೊಡೆದಾರ ಯಾರಿಗ್ ಗೊತ್ತ್ರಿ. ನಾಲ್ಕು ಮಂದಿ ಹೊಡೆದಾರ ಅವ್ರು. ಇಬ್ರೇ ಆತು ಅಲ್ಲಿ ಹಾಜರಾಗ್ಯಾರ ಅವ್ರು. ಈಗ ನಾಲ್ಕು ಮಂದಿ ನಾವು ಬಿಟ್ಟು ಹೋಗೋ ಮುಂದೆ ನಾಲ್ಕು ಮಂದಿ ಇತ್ರಿ ಇಲ್ಲಿ. ಇಬ್ರೇ ಹತ್ತ ಇದು ಮಾಡ್ಯಾರ ಅವರು.
ಯಾವಾಗ ನಿಮ್ ಮಗ ಯಾವಾಗ ಲಾಸ್ಟ್ ನೋಡಿದ್ ನಿಮ್ ಮಗ?
ಲಾಸ್ಟಿಗೆ ನಾ 8:30ಗೆ ಬಿಟ್ಟು ಹೋಗಿನ್ರಿ ಇಲ್ಲಿ ರಾತ್ರಿ.
ನೀವ ಬಿಟ್ಟು ಹೋಗಿರಿ?
ಹಾ, ನಾವೇ ಬಿಟ್ಟು ಹೋಗಿರಿ.
ಎದ್ರ ಸಂಬಂಧ ಬಿಟ್ಟು ಹೋದ್ರಿ?
ಅಲ್ಲೇ ಕುಡೋದ್ ಕಿಶನ್ ದಾರ್ಲಿ ಮಾಡಾಕತ್ತೀರಿ ಜಂಡೆಗಟ್ಟೆ ಬಲ್ಲೆ. ಅಲ್ಲೇ ಆ ಚಿಗಲ್ಕಾರ ಮಂದಿ ಹೊಡಿತಾರ, ಇಲ್ಲಿ ತಂದು ಬಿಟ್ಟಿದ್ರ ಅವ. ಇಲ್ಲಿ ಇರ್ತಿದ್ರ ಅವ. ಅಕ್ಕಿ ಬಲ್ಲೇನೆ. ಅಕ್ಕಿ ರಾತ್ರಿಗೆ ದಾರು ಕುಡಸ ಇದು ಅಂಗಿದು ಪಾಸಿ ಆಗ್ಬಿಟ್ಟಾರ.
ಮದ್ವೆ ಆಗಿತ್ತು ನಿಮ್ ಮಗ?
ಏ ಇಲ್ರಿ.
ಜೊತೆನೇ ಇರ್ತಿದ್ದ?
ಹಾ.
ಏನ್ ಕೆಲಸ ಮಾಡ್ತಿದ್ರಿ?
ಕೂಲಿ ಕೆಲಸ ಮಾಡ್ತಿದ್ರು.
ಅವ್ರ ಮೇಲೆ ಕೇಸ್ ಅದು ಇದ್ದು?
ಅದಾವ್ರಿ ಸರ್.
ಯಾವ್ಯಾವ ಕೇಸ್?
ಏನ ಇದು ಬ್ಯಾರೆ ಬ್ಯಾರೆ ಕೇಸ್ ಅದಾವ್ರಿ ಅವು. ಗೋಲುಮಠ ಪೊಲೀಸ್ ಸ್ಟೇಷನ್.
ನಿಮ್ ಮಗನ್ ಹೊಡೆದಿದ್ ಎದ್ರ ಸಂಬಂಧ ಹೊಡೆದ್ರಿ?
ಎದ್ರ ಸಂಬಂಧ ನೋಡ್ದಾರ ಯಾರಿಗ್ ಗೊತ್ತ್ರಿ ಅವ್ರು.
ಯಾರಿಗ್ ಗೊತ್ತಿಲ್ಲ.
ಹ್ಮ್.
ರೊಕ್ಕದ ವ್ಯವಹಾರ ಏನಾರ?
ಏನಿಲ್ರಿ, ಅಕ್ಕಿ ಜೋಡಿ ಇರ್ತಿದ್ರಿ. ಮೊದಲ್ ಒಂದ್ಸಲ ಹೊಡೆದಿದ್ರಿ ಅಕ್ಕಿ. ಹೊಡಿಲಾಗ ಹಿಡಿದ್ರಿ ಇಲ್ಲಿ ಚಾಕುನಿಂದ. ಅದು ಬೇಲ್ಡಿಗೆ ಎಲ್ಲ ಆರಾಮ ತಾನೇ ಇದು ಮಾಡಿದ್ರಿ ಅಕ್ಕಿ.
ಅಟ್ಟಾಗಿ ಮತ್ತೆ ಈ ಜೊತೆನೇ ನೀವು ಬ್ಯಾಡ ಅಂತ ಹೇಳ್ಬೇಕಿಲ್ಲ?
ಹಾ ಹಾ. ಬ್ಯಾಡ ಅಂತ ಹೇಳಿದ್ರಿ ಅವನಿಗೆ. ಇಕ್ಕಿ ಅಕ್ಕಿ ಬೇಡ, ಇಕ್ಕಿ ಬರ, ಅಕ್ಕಿ ಬರ, ಅವ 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 ಯಾರ್ದು ಮಾತು ಕೇಳ್ತಿದ್ದಿಲ್ರಿ ಅವ.
ಇಬ್ರು ತಾವ್ ಬೇಕಾ?
ಹಾ.
ಆಕಿ ಕೆಲಸ ಏನ್ ಮಾಡ್ತಾರೆ ಹೆಣ್ಮಗಳು?
ಏನಿಲ್ರಿ, ಎಲ್ಲ ಸಣ್ಣ ಸಣ್ಣ ಹುಡುಗಗೆ ಇದು ಮಾಡುದ್ರಿ, ಹೊಸದು ರೊಕ್ಕ ತಕ್ಕೊಡುದು, ಇಷ್ಟೇ ಕೆಲ್ಸ ರೀ ಅವ್ರದ್ದು.
ಯಾರ್ಯಾರು ಕೂಡ್ ಮಾಡ್ಯಾರಂತೀರಿ? ಎಷ್ಟ್ ಮಂದಿ ಕೂಡ್ ಮಾಡ್ಯಾರಂತೀರಿ?
ಇದು ನಾಲ್ಕು ಮಂದಿ ಅವರು ಮನಿಯವ್ರದ್ದು.
ಆ ಹೆಣ್ಮಗಳ?
ಹಾ.
ಅವ್ರ ಮನ್ಯಾಗ ಯಾರ್ಯಾರು?
ಹಾ, ಹೆಸರು ಗೊತ್ತಿಲ್ರಿ ನನ್ಗೆ. ತಯಾಬ ಇನ್ನ ಒಬ್ಬ ಅದಾನ್ರಿ, ಅವ ಆಟೋ ನಡೆಸ್ತಾನ್ರಿ. ಇಬ್ರು ಇವ್ರು ಹಾಜರಾಗ್ಯಾರ, ಇಬ್ರು ಕಟ್ಸ್ಯಾರ್ರಿ ಅವ್ರು. ಎಲ್ಲಿ ಕಟ್ಸ್ಯಾರ ಕಟ್ಸ್ಯಾರ್ರಿ. ನಮ್ಮ ಮಗ ಮುಂದೆ ಯಾರ ಮಗ ಆಗ್ಬ್ಯಾಡ್ದು ಹಂಗ.
ಆಗ್ಬಾರ್ದು.
ಹಾ.
ಅವ್ರ ಶಿಕ್ಷೆ ಆಗ್ಬೇಕು.
ಹಾ, ಶಿಕ್ಷೆ ಆಗ್ಬೇಕ್ರಿ ಅವ್ರಿಗೆ. ಇಂಥ ಶಿಕ್ಷೆ ಆಗ್ಬೇಕ್ರಿ ಅವ್ರಿಗೆ. ಇನ್ನೊಂದ್ಸಲ ಯಾರಿಗ್ ಮಾಡಬಾರ್ದು.
ನಿಮ್ಮ ಹೆಸರು?
ನಬಿಲಾ ಇನಾಮದಾರ್.